ಒಮ್ಮೆ ಕಬ್ಬು ಬೆಳೆದಿಲ್ಲ ಸರ. ಈಗ ನೀವೇನ ನೋಡ್ರಿ, ಈಗ ಗಟ್ಟಿ ನಿರ್ಧಾರ ತೋರ್ ಸರ. ಮತ್ ನೋಡ್ರಿ ಕೇಳ್ರಿ, ಈಗ ಕಾರ್ಖಾನೆ ಅವ್ರು ಏನ್ ಮಾಡ್ತಾರತ್ತಂದ್ರ ಕೇಳ್ರಿ ಸರ. ಸರ ಏ ಫಿಕ್ಸ್ ಆಗಿದ್ ಬಿಡಪ್ಪ, ಅದ ಆರ್ಡರ್ ಆಗಿತ್ತ, ಅದನ್ನ ಆರ್ಡರ್ ಮಾಡ್ಸ್ಯಾರ ಅವ್ರು. ಬ್ಯಾಂಕ್ ಏ ಹಂಗಿಲ್ಗಪ್ಪ ಅದ ಅವ್ರು.
ಏಯ್, ನಾನೇ ಮಾಡ್ತೇನ್ರಿ. ಗಣೇಶ, ಗಣೇಶ, ಏ ಗಣೇಶ, ಗಣೇಶ್, ಕೂತ್ಕೊಳ್ಳಿ ಅಲ್ಲಿ.
ಈಗ ಸರ, ಈಗ ಸರ, ಈಗ ನೀವು ಸರ್ ನೀವು ನೋಡ್ರಿ, ಈಗ ನೀವ ಗಟ್ಟಿ ನಿರ್ಧಾರ ತೋರಿ.
ಏ, ನೀವಲ್ಲಿ ಕೂತ್ಕೊಳ್ಳಿ, ಹಂಗಾಗಲ್ಲ, ಕೂತ್ಕೊಳ್ರಿ, ಕೂತ್ಕೊಳ್ರಿ.
ಇನ್ನೊಂದ್ರೆ ಕಾರ್ಖಾನೆ ಅವ್ರು ಏನ್ ಮಾಡ್ತಾರೆ ಕೇಳಿ ಸರ.
ಏನು ಅದಿನ್ನೂ ಮುಗಿಸ್ಲಿಲ್ಲ ಮೀಟಿಂಗ್.
ಈಗ ನಾಳೆ ನೋಡ್ರಿ, ನಾವ ನಾಳಿಂತ್ರ ಏನ್ ಮಾಡ್ತಾರಪ್ಪ ಅಂತಂದ್ರ ಅವ್ರು ನಾವು ಬಹಳ ಒತ್ತಾಯ ಮಾಡ್ಬಿಡ್ದ ಈಗ ಏನ್ ನೀವು ಆರ್ಡರ್ ಐತ್ಲ, ಈಗ 1 ತಾರೀಕು ಚಾಲೂ ಮಾಡ್ಬೇಕಂತೇಳಿ ಒಂದ್ ಸರ ಅವ್ರು ಸ್ಟೇ ತಗೊಂಡ್ಬರ್ತಾರ್ರಿ.
ಏ ಚವಾಣ, ಬೇಡ್ರಿ, ಬೇಡ್ರಿ ಮೇಲೆ.
ಸ್ಟೇ ತಗೊಂಬಂದು ಕಾರ್ಖಾನೆ ಚಾಲೂ ಮಾಡ್ತಕ್ಕಂಥ ಚಟುವಟಿಕೆ ಪ್ರಾರಂಭ ಮಾಡ್ತಾರ ಅವ್ರ. ಅವಾಗ ನಮಗ ಅವ್ರಿಗೆ ಗಲಾಟೆ ಜಗಳ ಬ್ಯಾಡ್ರಿ.
ಬಿಜಾಪುರ್ ಚವಾಣ, ಕೂತ್ಕೋಬೇಕು.
ನಮ್ದು ಒಂದ ಉದ್ದೇಶ ರೀ, ಯೋಗ್ಯವಾದ ಇವತ್ತೇನಾದ್ರೂ ರೇಟ್ ಘೋಷಣೆ ಆಗ್ಬೇಕ. ಆಗ್ಲಿಲ್ಲ ಅಂತಂದ್ರ ನಮ್ ಜಿಲ್ಲಾ ಉಸ್ತುವಾರಿ ಅವ್ರ ಜವಾಬ್ದಾರಿ ಐತಿ, ಅವರು ಕಾರ್ಖಾನೆದಾರು ಪ್ರಸಂಗ ಬಂದ್ರ ಅವ್ರ ಮನಿಗೆ ಆಗೋತಕ್ಕ ನಾವು ಹೋರಾಟ ಮಾಡಿ ಈ ಸಲ ರೊಕ್ಕ ಹೆಚ್ಚು ತಗೋತಕ್ಕಂಥ ಕೆಲಸ ಮಾಡೋರು. ಅದ್ರೊಳಗೆ ಯಾವ್ದು ಮುಲಾಜಿಲ್ರಿ. ಪರಿಸ್ಥಿತಿ ನಮ್ಮದ್ ಹಂಗೈತೆ. ಯಾಕಂತಂದ್ರೆ ಕಾರ್ಖಾನೆ ಇವತ್ತೇರ್ ಕಾರ್ಖಾನೆ ಅವ್ರ ಮಾತು ಕೇಳಿಲ್ಲ ಅಂತಂದ್ರೆ ನಮಗ್ ಅನಿವಾರ್ಯ ಐತೆ. ಯಾರ ಕಡೆ ರೊಕ್ಕ ಕೇಳೋಣ?
ಈಗ
ಕಾರ್ಖಾನೆ ಮಾಲಕರವ್ರ ಏನ್ರಿ ಸರ್ ನೀವು ಹೇಳಿದ್ ಒಪ್ಕೊಂಡ್ರ ಅಂದ್ರೆ ಅತಿ ಸಂತೋಷ ಐತಿ. ಒಳ್ಳೆ ರೇಟ್ ಸಿಕ್ತಂದ್ರ ನಾವ್ ಅದ್ರ ಗೌರವಿಸ್ತೀವಿ. ಯಾಕ್ರಿ?
ಈಗ.